ಸೂಪರ್‌ಪವರ್ ಅಂತ ಬೀಗ್ತಾ ಇದ್ದಂತಹ ಅಮೆರಿಕ ಚೀನಾದ ಮುಂದೆ ಮಂಡಿ ಊರಿದ್ಯಾಕೆ? ಚೀನಾ ಗೆಲುವಿನ ಹಿಂದಿನ ರಣತಂತ್ರ ಏನು? ಅದು ಅಮೆರಿಕವನ್ನ ತನ್ನದೇ ಆಟದಲ್ಲಿ ಸೋಲಿಸಿದ ಹೇಗೆ? ಕೇವಲ ಒಂದು ಬಗೆಯ ಖನಿಜ ಜಗತ್ತಿನ ದೊಡ್ಡಣ್ಣನನ್ನ ರಾಜಿ ಮಾಡಿಕೊಳ್ಳುವಂತೆ ಮಾಡಿದ ಹೇಗೆ? ಜಾಗತಿಕ ರಂಗದಲ್ಲಿ ಹೊಸ ಶಕ್ತಿ ಸಮೀಕರಣ ಶುರುವಾಗಿದೆಯಾ? ಚೀನಾದ ಯಶಸ್ಸಿನಿಂದ ಭಾರತ ಕಲಿಯಲೇಬೇಕಾದಂಥ ಕಠಿಣ ಪಾಠಗಳೇನು? ಈ ಪ್ರಶ್ನೆಗಳ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಅದಕ್ಕೂ ಮುನ್ನ ನೀವು VarthaBharati ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆ ಈ ವಿಡಿಯೋವನ್ನು ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮಗೇನು ಅಭಿಪ್ರಾಯ ಇದೆ ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಈಗ ನಾವು ವಿಷಯಕ್ಕೆ ಬರೋಣ. ದಕ್ಷಿಣ ಕೊರಿಯಾದ ಬೂಸಾನ್ನಲ್ಲಿ ಅಕ್ಟೋಬರ್ 30ರಂದು ನಡೆದಂಥ ಟ್ರಂಪ್ ಜಿನ್ಪಿಂಗ್ ಸಭೆ 6 ವರ್ಷಗಳ ನಂತರ ಇಬ್ಬರು ನಾಯಕರು ಮುಖಾಮುಖಿಗೆ ಸಾಕ್ಷಿಯಾಯಿತು. ಸುಮಾರು 1 ಗಂಟೆ 40 ನಿಮಿಷಗಳ ಕಾಲ ನಡೆದಂಥ ಈ ಸಭೆಯ ನಂತರ ಟ್ರಂಪ್ ಅವರು ತೀವ್ರ ಸಂತೋಷವನ್ನು ವ್ಯಕ್ತಪಡಿಸಿದರು. ಸಭೆಯ ಮುಖ್ಯ ಉದ್ದೇಶ ಅಮೆರಿಕ ಮತ್ತು ಚೀನಾ ನಡುವೆ ನಡೀತಾ ಇದ್ದಂಥ ಸುಂಕ ಸಮರಕ್ಕೆ ಅಂತ್ಯ ಹಾಡೋದಾಗಿತ್ತು. ಸಭೆಗೂ ಮುನ್ನಾನೆ ಟ್ರಂಪ್ ತಮ್ಮ ಟ್ರುತ್ ಸೋಷಿಯಲ್ ಖಾತೆಯಲ್ಲಿ ಈ ಒಂದು ಭೇಟಿಯನ್ನ G2 ಅಂತ ಕರೆದಿದ್ರು. ಇದು G7 ಅಥವಾ G20 ಅಂತ ಗುಂಪುಗಳನ್ನ ಬದಿಗೊತ್ತಿ ಜಗತ್ತಿನ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತಹ ಶಕ್ತಿ ಕೇವಲ ಅಮೆರಿಕ ಮತ್ತು ಚೀನಾದ ಬಳಿ ಇದೆ ಅಂತ ಸಾರೋ ಹಾಗಿತ್ತು. ಈ ಸಭೆಯಲ್ಲಿ ಪ್ರಮುಖವಾಗಿ ಅಮೆರಿಕ ಚೀನಾದಿಂದ ಆಮದು ಮಾಡಿಕೊಳ್ಳುವಂತಹ ಕೆಲವು ಸರಕುಗಳ ಮೇಲಿನ ಸುಂಕವನ್ನ 57% ರಿಂದ 47%ಕ್ಕೆ ಇಳಿಸೋದಿಕ್ಕೆ ಒಪ್ಕೊಳ್ತು. ಚೀನಾದ ಮಾಧ್ಯಮಗಳ ಪ್ರಕಾರ ಮಾತುಕತೆಯು ಸಂಘರ್ಷಕ್ಕಿಂತ ಉತ್ತಮ ಅಂತ Xi Jinping ಹೇಳಿದ್ದಾರೆ. ಕೃತಕ ಬುದ್ಧಿಮತ್ತೆ, ಅಕ್ರಮ ವಲಸೆ ಮತ್ತೆ ಸೈಬರ್ ವಂಚನೆ ಅಂತ ವಿಷಯಗಳಲ್ಲಿ ಸಹಕರಿಸುವಂತೆ ಕರೆ ನೀಡಿದ್ದಾರೆ. ಸಭೆಯು ಪ್ರಮುಖ ಒಪ್ಪಂದಗಳಿಗೆ ಮತ್ತೆ ಚರ್ಚೆಗಳಿಗೆ ಸಾಕ್ಷಿಯಾಯಿತು. ಚೀನಾ ಅತ್ಯಮೂಲ್ಯ ಅಪರೂಪದ ಭೂಖನಿಜಗಳ ರಫ್ತಿನ ಮೇಲಿನ ನಿಯಂತ್ರಣಗಳನ್ನು 1 ವರ್ಷದ ಮಟ್ಟಿಗೆ ಮುಂದೂಡೋದಾಗಿ ಹೇಳ್ತು. ಅಲ್ಲದೆ ಅಮೆರಿಕದಿಂದ ಸೋಯಾಬೀನ್ ಖರೀದಿ ಮಾಡೋದಕ್ಕೆ ಸಮ್ಮತಿಸಿತು. ಚೀನಾದ ನೌಕಾ ನಿರ್ಮಾಣ ಉದ್ಯಮದ ಮೇಲೆ ಅಮೆರಿಕ ನಡೆಸ್ತಾ ಇದ್ದಂಥ ತನಿಖೆಯನ್ನು ನಿಲ್ಲಿಸೋದಕ್ಕೆ ಒಪ್ಪಿಗೆಯನ್ನು ಸೂಚಿಸಲಾಯಿತು. ಹಾಗೆ ಚೀನಾ ಅಮೆರಿಕದ ಎನ್ವಿಡಿಯಾ ಕಂಪನಿಯಿಂದ ಚಿಪ್ಗಳನ್ನು ಖರೀದಿ ಮಾಡಬಹುದು, ಆದರೆ ಹೊಸ ಮತ್ತೆ ಅತ್ಯಾಧುನಿಕ ಬ್ಲ್ಯಾಕ್ವೆಲ್ AI chip ಅನ್ನ ಮಾರಾಟ ಮಾಡೋದಿಲ್ಲ ಅಂತ ಟ್ರಂಪ್ ಸ್ಪಷ್ಟಪಡಿಸಿದ್ರು. ರಷ್ಯಾ ಉಕ್ರೇನ್ ಯುದ್ಧದ ಬಗ್ಗೆ ಸುದೀರ್ಘ ಚರ್ಚೆ ನಡೆದ್ರೂ ಕೂಡ ಚೀನಾ ರಷ್ಯಾದಿಂದ ತೈಲ ಖರೀದಿ ಮಾಡುವಂತಹ ವಿಷಯ ಪ್ರಸ್ತಾಪ ಆಗಲಿಲ್ಲ. ಈ ಸಭೆಯಲ್ಲಿ ತೈವಾನ್ ವಿಷಯವನ್ನ ಸಂಪೂರ್ಣವಾಗಿ ಕಡೆಗಣಿಸಲಾಯಿತು. ಚೀನಾದೊಂದಿಗೆ ಸಂಬಂಧಗಳು ಉತ್ತಮ ಆದಾಗ ಅಮೆರಿಕ ತೈವಾನ್ ವಿಷಯದಲ್ಲಿ ಮೃದು ಧೋರಣೆ ತಾಳೋದು ಇದೇ ಮೊದಲೇನಲ್ಲ. ಸಭೆಯ ಯಶಸ್ಸಿನ ನಂತರ ಟ್ರಂಪ್ ಏಪ್ರಿಲ್ನಲ್ಲಿ ಚೀನಾಕ್ಕೆ ಭೇಟಿ ನೀಡೋದಾಗಿಯೂ ಅದಾದ ನಂತರ Xi Jinping ಅಮೆರಿಕಕ್ಕೆ ಬರೋದಾಗಿಯೂ ಕೂಡ ಘೋಷಿಸಿದ್ರು. ಚೀನಾ ಟ್ರಂಪ್ರನ್ನ ಅವ್ರದೇ ಆಟದಲ್ಲಿ ಹೇಗೆ ಸೋಲಿಸ್ತು ಅನ್ನೋದು ಇಲ್ಲಿ ಬಹಳ ಮುಖ್ಯವಾದಂಥ ವಿಷಯ ಆಗುತ್ತೆ. ಟ್ರಂಪ್ ಸುಂಕದ ಬೆದರಿಕೆಗಳಿಗೆ ಭಾರತ ಸೇರಿದ ಹಾಗೆ ವಿಶ್ವದ ಅನೇಕ ದೇಶಗಳು ಮಣಿದ್ರು, ಇಲ್ಲಿ ಚೀನಾ ಮಾತ್ರ ಬಗ್ಗಲಿಲ್ಲ. ಬದಲಿಗೆ ಅದು ಅಮೆರಿಕದ ಮೇಲೇನೆ ಪ್ರತಿಯಾಗಿ ಸುಂಕಗಳನ್ನು ವಿಧಿಸೋ ಮೂಲಕ ಸೆಡ್ ಹೊಡಿತು.
ಕೆಲವೇ ತಿಂಗಳುಗಳಲ್ಲಿ ಅಮೆರಿಕದ ಆರ್ಥಿಕತೆಗೆ ಹೊಡೆತ ಬಿದ್ದಾಗ ಟ್ರಂಪ್ ಸ್ವತಃ ಸುಂಕವನ್ನು ಇಳಿಸಬೇಕಾಯಿತು. ಚೀನಾದ ಈ ಯಶಸ್ಸಿನ ಹಿಂದಿನ ಬ್ರಹ್ಮಾಸ್ತ್ರನೇ ಅಪರೂಪದ ಭೂ ಖನಿಜಗಳು. ಈ ಖನಿಜಗಳು ಶಸ್ತ್ರಾಸ್ತ್ರ ವ್ಯವಸ್ಥೆಗಳು, ಸ್ಮಾರ್ಟ್ಫೋನ್ಗಳು, ಎಲೆಕ್ಟ್ರಿಕ್ ವಾಹನಗಳು ಮತ್ತು AI ತಂತ್ರಜ್ಞಾನಕ್ಕೆ ಅತ್ಯಗತ್ಯ. ಜಗತ್ತಿನ 90% ಸಂಸ್ಕರಿಸಿದ ಭೂ ಖನಿಜಗಳ ಮೇಲೆ ಚೀನಾ ಏಕಸ್ವಾಮ್ಯವನ್ನು ಹೊಂದಿದೆ. 40 ವರ್ಷಗಳ ಹಿಂದೆನೇ ಚೀನಾದ ನಾಯಕ ಡೆಂಗ್ ಸಿಯೋಪಿಂಗ್ ಮಧ್ಯಪ್ರಾಚ್ಯದಲ್ಲಿ ತೈಲವಿದ ಹಾಗೆ ಚೀನಾದಲ್ಲಿ ಅಪರೂಪದ ಭೂ ಖನಿಜಗಳಿವೆ ಅಂತ ಹೇಳಿದ್ರು. ಅವತ್ತಿನಿಂದ ಚೀನಾ ಈ ಖನಿಜಗಳ ಮೇಲೆ ಸಂಪೂರ್ಣ ಹಿಡಿತವನ್ನು ಸಾಧಿಸಿದೆ. ಅಮೆರಿಕ ಈ ಖನಿಜಗಳಿಗಾಗಿ ಚೀನಾವನ್ನು ಅವಲಂಬಿಸೋದು ಅನಿವಾರ್ಯ ಆಗಿದೆ. ಇದೇ ಕಾರಣಕ್ಕಾಗಿಯೇ ಅಮೆರಿಕಾದಂತಹ ದೊಡ್ಡ ದೇಶದ ಒತ್ತಡದ ತಂತ್ರಗಳು ಚೀನಾ ವಿರುದ್ಧ ವಿಫಲ ಆದವು. ಚೀನಾದ ಶಕ್ತಿ ಕೇವಲ ಈ ಖನಿಜಗಳಿಗೆ ಸೀಮಿತ ಆಗಿಲ್ಲ, ಅದು ಜಗತ್ತಿನ ಕಾರ್ಖಾನೆಯಾಗಿ $3.2 ಟ್ರಿಲಿಯನ್ ಹೆಚ್ಚು, ಅಂದ್ರೆ ಸುಮಾರು 265.6 ಲಕ್ಷ ಕೋಟಿ ರೂಪಾಯಿಗಿಂತನೂ ಹೆಚ್ಚು ವಿದೇಶಿ ಮೀಸಲುಗಳನ್ನು ಹೊಂದಿದೆ. ಬೆಲ್ಟ್ ಅಂಡ್ ರೋಡ್ ಇನಿಷಿಯೇಟಿವ್ ಮೂಲಕ ಜಗತ್ತಿನಾದ್ಯಂತ ತನ್ನ ಪ್ರಭಾವವನ್ನು ವಿಸ್ತರಿಸಿದೆ. ಆದರೂ ಚೀನಾಕ್ಕೂ ಕೂಡ ತನ್ನದೇ ಆದಂಥ ದೌರ್ಬಲ್ಯಗಳಿವೆ. ಅದರ ಆರ್ಥಿಕತೆ ಅಮೆರಿಕದ ಎನ್ವಿಡಿಯಾ ಚಿಪ್ಗಳ ಮೇಲೆ ಅವಲಂಬಿತ ಆಗಿದೆ. ಹೀಗಾಗಿ ಈ ಒಪ್ಪಂದ ಎರಡೂ ದೇಶಗಳ ಅನಿವಾರ್ಯತೆಯ ಫಲ ಆಗಿದೆ. ಆದರೆ ಚೀನಾ ಇದರಲ್ಲಿ ಮೇಲುಗೈ ಸಾಧಿಸಿದೆ ಅನ್ನೋದಂತೂ ಸ್ಪಷ್ಟ ಆಯಿತು. ಅಮೆರಿಕ ಮತ್ತೆ ಚೀನಾ ಸ್ನೇಹಿತರಾದ್ರೆ ಇದು ಭಾರತಕ್ಕೆ ಸಮಸ್ಯೆ ಆಗಲಿದೆ. ಚೀನಾ ತನ್ನ ಮೇಲೆ ವಿಧಿಸಿದಂತಹ ಸುಂಕವನ್ನ ಕಡಿಮೆ ಮಾಡಿಸ್ಕೊಂಡ್ರೆ ಭಾರತ ಇನ್ನೂ 50% ಸುಂಕದ ಭಾರವನ್ನ ಹೊರ್ತಾ ಇದೆ. ಪ್ರಧಾನಿ ಮೋದಿ ಡೊನಾಲ್ಡ್ ಟ್ರಂಪ್ ಅವರನ್ನ ಆತ್ಮೀಯ ಸ್ನೇಹಿತ ಅಂತ ಕರೆದ್ರೂ ಕೂಡ ಅಮೆರಿಕ ನಮ್ಮ ಮೇಲೆ ಸುಂಕಗಳನ್ನ ವಿಧಿಸಿದೆ. ರಷ್ಯಾದಿಂದ ತೈಲವನ್ನ ಖರೀದಿ ಮಾಡದಂತೆ ನಿರ್ಬಂಧಗಳನ್ನ ವಿಧಿಸುವಂತಹ ಒಂದು ಬೆದರಿಕೆಯನ್ನ ಕೂಡ ಹಾಕಿದೆ. ಇದಕ್ಕೆ ಪ್ರತಿಯಾಗಿ ಭಾರತ ಮೌನವಾಗಿದೆ. 11 ವರ್ಷಗಳ ಮೋದಿ ಆಡಳಿತದ ನಂತರ ಕೂಡ ನಮ್ಮ ಆರ್ಥಿಕತೆ ಅಮೆರಿಕಾದಂತಹ ದೇಶವನ್ನ ಎದುರಿಸುವಷ್ಟು ಬಲವಾಗಿಲ್ಲ. ನಾವು ಶೀಘ್ರದಲ್ಲೇನೆ ಮೂರನೇ ಅತಿ ದೊಡ್ಡ ಆರ್ಥಿಕತೆಯಾಗಬಹುದು ಅಂತ ಹೇಳಲಾಗ್ತಾ ಇದೆ. ಒಂದು ಅಮೆರಿಕದ ಕಂಪನಿ ಎನ್ವಿಡಿಯಾ ಇವತ್ತು $5 ಟ್ರಿಲಿಯನ್ ಮೌಲ್ಯವನ್ನ ಹೊಂದಿದೆ. ಇದು ನಮ್ಮ ಇಡೀ GDPಗಿಂತಾನೂ ಹೆಚ್ಚು. ಇಂಥ ಪರಿಸ್ಥಿತಿಯಲ್ಲಿ ನಾವು ಅಮೆರಿಕದೊಂದಿಗೆ ಹೇಗೆ ಸಮಾನವಾಗಿ ಮಾತುಕತೆ ನಡೆಸೋದಿಕ್ಕೆ ಸಾಧ್ಯ ಇದೆ? ಚೀನಾದೊಂದಿಗೆ ನಮಗೆ 10,000 ಕೋಟಿ ಡಾಲರ್ಗಳ ವ್ಯಾಪಾರ ಕೊರತೆ ಇದೆ. ಚೀನಾದಿಂದ ನಮ್ಮ ಆಮದು ಪ್ರಮಾಣ ಹೆಚ್ಚಾಗ್ತಾನೆ ಹೋಗ್ತಾ ಇದೆ. ಚೀನಾ ಹಲವು ವರ್ಷಗಳಿಂದ ಬೆಳವಣಿಗೆ, ಅಭಿವೃದ್ಧಿ ಮತ್ತೆ ಸ್ವಾವಲಂಬನೆಯತ್ತ ಗಮನ ಹರಿಸಿದ್ರೆ ನಾವಿಲ್ಲಿ ದ್ವೇಷದ ರಾಜಕೀಯದ ಮೇಲೆ ಗಮನ ಹರಿಸಿದ್ದೀವಿ. ಇದರ ಪರಿಣಾಮವಾಗಿ ಮೇಕ್ ಇನ್ ಇಂಡಿಯಾ ವಿಫಲ ಆಗಿದೆ. ವಿಶ್ವಗುರು ಅನ್ನೋದು ಬೋಗಸ್ ಆಗಿದೆ. ಭಾರತದ ಚೌಕಾಶಿ ಶಕ್ತಿ ಸಂಪೂರ್ಣವಾಗಿ ಕುಸಿದು ಹೋಗಿದೆ. ನಮ್ಮ ತಪ್ಪನ್ನ ಒಪ್ಕೊಂಡು ಅದನ್ನ ಸರಿಪಡಿಸೋದಕ್ಕೆ ಇನ್ನೂ ಕೂಡ ನಮಗೆ ಸಮಯ ಇದೆ. ಈ ದ್ವೇಷದ ರಾಜಕೀಯ, ಚರಿತ್ರೆಯ ಕೆದುಕುವಿಕೆ ಮತ್ತೆ ಅನಗತ್ಯ ವಿವಾದಗಳಿಂದ ಹೊರಬಂದು ಉದ್ಯೋಗಗಳು, ಆರ್ಥಿಕತೆ, ಬೆಳವಣಿಗೆ ಮತ್ತೆ ಉತ್ಪಾದನೆಯ ಬಗ್ಗೆ ನಾವೆಲ್ಲ ಮಾತಾಡಬೇಕಾಗಿದೆ. ಪ್ರತಿಯೊಬ್ಬ ನಾಗರಿಕನು ಇದ್ರ ಬಗ್ಗೆ ಪ್ರಶ್ನೆ ಮಾಡದೇ ಇದ್ರೆ ಶೀಘ್ರದಲ್ಲೇ ಅಮೆರಿಕ ಮತ್ತೆ ಚೀನಾ ಮಾತ್ರ ಅಲ್ಲ, ಸಣ್ಣ ಸಣ್ಣ ದೇಶಗಳು ಕೂಡ ನಮ್ಮನ್ನ ಹಗುರವಾಗಿ ಪರಿಗಣಿಸೋದಿಕ್ಕೆ ಪ್ರಾರಂಭ ಮಾಡ್ತವೆ. ಇದು ಕೇವಲ ರಾಜಕೀಯದ ಪ್ರಶ್ನೆ ಅಲ್ಲ, ಇದು ನಮ್ಮ ದೇಶದ ಭವಿಷ್ಯದ ಪ್ರಶ್ನೆ. ನಾವು ಬಲಿಷ್ಠ, ಸ್ವಾವಲಂಬಿ ಮತ್ತೆ ಆರ್ಥಿಕವಾಗಿ ಸದೃಢವಾದಂಥ ಭಾರತವನ್ನ ನಿರ್ಮಾಣ ಮಾಡುವತ್ತ ಗಮನ ಹರಿಸದೇ ಇದ್ರೆ ಜಾಗತಿಕ ವೇದಿಕೆಯಲ್ಲಿ ನಮಗೆ ಗೌರವ ಸಿಗೋದು ಅಸಾಧ್ಯವಾಗಿದೆ.
ವೀಕ್ಷಕರೇ, ಈ ಕುರಿತಾಗಿ ನೀವೇನು ಹೇಳ್ತೀರಿ? ಏನು ಅಭಿಪ್ರಾಯ ಇದೆ ನಿಮಗೆ ಈ ವಿಷಯದ ಕುರಿತಾಗಿ? ಅದನ್ನೇ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.